ಮೊನ್ನೆ ಹಾಸ್ಪಿಟಲ್ನಲ್ಲಿ ನನ್ನ ಪಕ್ಕದ ಬೆಡ್ನಲ್ಲಿ ಒಬ್ಬ ಇಂಜಿನಿಯರಿಂಗ್ ಫಸ್ಟ್ ಇಯರ್ ಹುಡುಗಿ ಬಂದಿದ್ಲು. ತಂದೆ ತಾಯಿ ಒಂದ್ ಚಿಕ್ಕ ಮಾತಾಡಿದ್ದಕ್ಕೆ 2 ದಿನ ಊಟ ನೀರು ಬಿಟ್ಟು ಅಸ್ವಸ್ಥಳಾಗಿದ್ಲು. ಎಚ್ಚರ ಆದ್ಮೇಲೆ ಅವಳು ನನ್ಗೆ ಬದುಕೋಕ್ ಇಷ್ಟ ಇಲ್ಲ ಅಂತ ಜೋರಾಗಿ ಕಿರ್ಚ್ತಾ ಇದ್ಲು. ಮತ್ತೆ ಮೊನ್ನೆ ನ್ಯೂಸ್ನಲ್ಲಿ 7ನೇ ತರಗತಿಯ ಒಬ್ಬ ಬಾಲಕ ಡೆತ್ ನೋಟ್ ಬರ್ದ್ಬಿಟ್ಟು ತನ್ನ ಪ್ರಾಣನ ಕಳ್ಕೊಂಡಿದ್ದಾನೆ. ಇದೆಲ್ಲದರ ಜೊತೆಗೆ ನನ್ಗೆ ಅನೇಕ ಮೆಸೇಜಸ್ಗಳು ಬರ್ತಾನೆ ಇರುತ್ತೆ, ಕಷ್ಟಗಳಿವೆ, ಬದುಕೋಕೆ ಆಗ್ತಿಲ್ಲ, ಆದ್ರೆ ಮಕ್ಳಿದಾರೆ, ಪುಟ್ ಪುಟ್ಟ ಮಕ್ಳು, ಏನ್ ಮಾಡೋಣ ಅಂತ. ಕೆಲವರು ಆತ್ಮಹತ್ಯೆನೇ ಎಲ್ಲದಕ್ಕೂ ಪರಿಹಾರ ಅಂತ ಭಾವಿಸಿರ್ತಾರೆ, ಆದ್ರೆ ಅದು ನಿಜಕ್ಕೂ ತಪ್ಪು ಕಲ್ಪನೆ. ಈ ತಪ್ಪು ಯೋಚನೆ ಅವರಲ್ಲಿ ಬರೋಕೆ ಅವರ ಅಜ್ಞಾನವೇ ಕಾರಣವಾಗುತ್ತೆ. ನಾನು 4 ವಿಚಾರಗಳನ್ನ ಹೇಳ್ತೀನಿ. ಮೊದಲನೆಯದಾಗಿ, ಆತ್ಮಹತ್ಯೆ ಅಂದ್ರೆ ಕೇವಲ ದೇಹವನ್ನ ಕೊನೆಗೊಳಿಸ್ತೀವಿ, ಆದ್ರೆ ಕಷ್ಟಗಳಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕರ್ಮಗಳು ಅಪೂರ್ಣವಾಗಿಯೇ ಉಳಿಯುತ್ತೆ, ಆತ್ಮ ಇಲ್ಲೇ ಅಲ್ದಾಡುತ್ತೆ. ಮುಂದಿನ ಜನ್ಮಗಳಲ್ಲಿ ಇನ್ನಷ್ಟು ಕಠಿಣ ಫಲಗಳನ್ನ ಅನುಭವಿಸ್ಲೇಬೇಕಾಗತ್ತೆ. ಇಲ್ಲಿ ಕೇವಲ ಮನುಷ್ಯ ನಿರ್ಮಿಸಿದ ನಿಯಮಗಳನ್ನ ಪಾಲಿಸ್ತಿದ್ರೆ ಶಿಕ್ಷೆಗಳಿವೆ. ಅಂಥದ್ರಲ್ಲಿ ಭಗವಂತನು ಸೃಷ್ಟಿಸಿದ ಹುಟ್ಟು ಸಾವು ನಿಯಮವನ್ನ ಒಡೆದ್ರೆ ಅದರ ಶಿಕ್ಷೆ ಇನ್ನೂ ಘೋರವಾಗಿರುತ್ತೆ. ಉದಾಹರಣೆಗೆ, ಯಾರಾದ್ರೂ 60 ವರ್ಷದ ಆಯಸ್ಸಿಗೆ ಹುಟ್ಟಿದ್ರೆ, ಆದ್ರೆ 40ರಲ್ಲೇ ಆತ್ಮಹತ್ಯೆ ಮಾಡ್ಕೊಂಡ್ರೆ ಉಳಿದ 20 ವರ್ಷಗಳನ್ನ ಆತ್ಮ ದೇಹವಿಲ್ಲದೆ ಅಲ್ದಾಡ್ತಾ ನರಕ ಅನುಭವಿಸ್ಬೇಕಾಗುತ್ತೆ. ದೇಹವಿದ್ರೆ ಕನಿಷ್ಠ ಪಕ್ಷ ಇದನ್ನ ತಿನ್ಬೇಕು ಅಂತ ಹೇಳಿ ತಿನ್ಬಹುದು, ಕಷ್ಟಗಳನ್ನ ಯಾರತ್ರನಾದ್ರೂ ಹೇಳ್ಕೊಳ್ಬಹುದು. ಆದ್ರೆ ದೇಹವಿಲ್ಲದೆ ಆತ್ಮ ಅತೃಪ್ತ ಆಸೆಗಳೊಂದಿಗೆ ಅಲ್ದಾಡ್ತಾ ಇರುತ್ತೆ. ಹೀಗಾಗಿ ದೇಹವನ್ನ ಮಧ್ಯದಲ್ಲೇ ಅಂತ್ಯಗೊಳಿಸೋದು ಇನ್ನಷ್ಟು ಭೀಕರವಾದ ದುಃಖಕ್ಕೆ ಕಾರಣವಾಗುತ್ತೆ. ಎರಡನೆಯದಾಗಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರೋ ಹಾಗೆ ನಮ್ಮ ಸುಖ ದುಃಖಗಳು ಸ್ವಲ್ಪ ಕಾಲ ಕಾಣಿಸ್ಕೊಳ್ಳುವವು, ಕ್ರಮೇಣವಾಗಿ ಮಾಯವಾಗುವವು. ಚಳಿಗಾಲ ಮತ್ತು ಬೇಸಿಗೆ ಕಾಲ ಬಂದು ಮಾಯವಾಗುವಂತೆ. ಈಗ ಅಮ್ಮ ಬೇಸಿಗೆ ಕಾಲದಲ್ಲಿ ಎಷ್ಟೇ ಬಿಸಿ ಇದ್ರೂ ಅಡುಗೆ ಮಾಡ್ಲೇಬೇಕಲ್ವಾ? ಅಪ್ಪ ಮಳೆಗಾಲದಲ್ಲಿ ಎಷ್ಟೇ ಮಳೆ ಸುರಿತಿದ್ರು ಕೆಲ್ಸಕ್ಕೆ ಹೋಗ್ಲೇಬೇಕು. ಬದಲಿಗೆ ಅವರು ಪರಿಹಾರ ಹುಡುಕ್ತಾರೆ, ಫ್ಯಾನ್ ಹಾಕೊಳ್ತಾರೆ ಅಥವಾ ಕೊಡೆ ಹಿಡಿತಾರೆ. ಜೀವನದಲ್ಲಿ ಕಷ್ಟ ಬಂದಾಗ ಅದಕ್ಕೆ ಪರಿಹಾರ ಹುಡುಕ್ಬೇಕು, ಅದ್ರಿಂದ ಓಡ್ ಹೋಗೋದಲ್ಲ. ಅದೇ ರೀತಿ ನಮ್ಮ ಬದುಕಿನಲ್ಲಿ ಒಂದು ಬಾಗಿಲು ಮುಚ್ಚಿದ್ರೆ ಭಗವಂತ ಇನ್ನು 10 ಬಾಗಿಲುಗಳನ್ನ ತೆರೆದಿಟ್ಟಿರ್ತಾನೆ. ನಾವದನ್ನ ಹುಡುಕುವಂತಹ ಪ್ರಯತ್ನ ಮಾಡ್ಬೇಕು ಮತ್ತೆ ಆ ಒಂದು ಧೈರ್ಯನ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಇನ್ನು ಮೂರನೇದಾಗಿ, ಹಿಂದಿನ ಕಾಲದಲ್ಲಿ ಜನರು ಅತೀ ಬಡವರಾಗಿರ್ತಿದ್ರು, ಅನೇಕ ತರಹದ ಕಷ್ಟಗಳನ್ನ ಅವರು ಸಹಿಸ್ತಿದ್ರು. ಗಂಡ ಎಷ್ಟೇ ಹೊಡೆದ್ರು, ಸಮಾಜ ಎಷ್ಟೇ ನೋವು ಕೊಟ್ರು ಬದುಕುವಂತಹ ಛಲ ಅವರಲ್ಲಿತ್ತು. ಇವತ್ತು ಸಹ ಅನೇಕರು ಕೈಕಾಲಿಲ್ಲದೆ ಭಯಾನಕ ರೋಗಗಳ ನಡುವೆಯೂ ಜೀವಕ್ಕಾಗಿ ಹೋರಾಡ್ತಿದ್ದಾರೆ. ಆದ್ರೆ ಶಿಕ್ಷಣ ಪಡೆದು ಸುಖ ಸೌಕರ್ಯ ಹೊಂದಿರುವವರು ಆತ್ಮಹತ್ಯೆಯ ಯೋಚನೆ ಮಾಡ್ತಿದ್ದಾರೆ. ಕಾರಣ ಆತ್ಮವಿಶ್ವಾಸದ ಕೊರತೆ ಮತ್ತು ಮಾನಸಿಕ ಬಲಹೀನತೆ. ಕಷ್ಟಗಳು ಯಾರಿಗೂ ತಪ್ಪಿಲ್ಲ, ಎಲ್ರಿಗೂ ಬೇರೆ ಬೇರೆ ರೂಪದಲ್ಲಿವೆ. ಶ್ರೀಮಂತನಿಗೆ ಹಣ ಇದ್ರೂ ಸಹ ಆರೋಗ್ಯ ಇಲ್ಲದಿರಬಹುದು, ಬಡವನಿಗೆ ಹಣ ಇಲ್ದಿದ್ರು ಆರೋಗ್ಯ ಇರಬಹುದು, ಕಷ್ಟಗಳು ನಮ್ಮ ಜೀವನದ ಸಹಜ ಭಾಗ. ಇನ್ನು ನಾಲ್ಕನೆಯದಾಗಿ ಶ್ರೀಕೃಷ್ಣನ ಭರವಸೆ. ಎಲ್ಲವನ್ನು ಬಿಟ್ಟು ನನ್ನಲ್ಲಿ ಶರಣಾಗು, ನಾನು ನಿನ್ನ ಎಲ್ಲಾ ಪಾಪಗಳಿಂದ ಬಿಡುಗಡೆ ಮಾಡಿ ಕಷ್ಟಗಳಿಂದ ರಕ್ಷಿಸ್ತೀನಿ, ಚಿಂತಿಸ್ಬೇಡ ಅಂತ ಹೇಳಿದ್ದಾನೆ. ಹಾಗಾಗಿ ಆತ್ಮಹತ್ಯೆ ಬದಲು ಭಗವಂತನಲ್ಲಿ ಶರಣಾಗೋದು ಶ್ರೇಷ್ಠ ಮಾರ್ಗ. ಮತ್ತೆ ಅವನು ಸ್ಪಷ್ಟವಾಗಿ ಹೇಳಿರೋ ಮಾತು, ನನ್ನ ಭಕ್ತರ ರಕ್ಷಣೆ ನನ್ನ ಹೊಣೆ. ಹೀಗಾಗಿ ಕಷ್ಟಗಳು ನಮ್ಮ ಶತ್ರುಗಳಲ್ಲ, ಅವು ನಮ್ಗೆ ಲೋಕದ ಸುಖ ಶಾಶ್ವತವಲ್ಲ ಅಂತ ತೋರಿಸಿ ಪರಮಾತ್ಮನ ಕಡೆಗೆ ಕರ್ಕೊಂಡು ಹೋಗುವಂತಹ ಗುರುಗಳಂತೆ. ಇವತ್ತಿನ ಕಾಲದಲ್ಲಿ ದುರದೃಷ್ಟವಶಾತ್ ಮಕ್ಕಳಿಗೆ ಕೇವಲ ಓದು ಮತ್ತೆ ಕೆಲಸ ಮಾಡು ಅನ್ನೋದಷ್ಟೇ ನಾವು ಮತ್ತೆ ನಮ್ಮ ಇವತ್ತಿನ ಎಜುಕೇಶನ್ ಸಿಸ್ಟಮ್ ಕೂಡ ಹೇಳ್ಕೊಡ್ತಿದೆ. ಸಂಸ್ಕಾರ ಅನ್ನೋದು ಸಂಪೂರ್ಣವಾಗಿ ಮರ್ತೋಗಿದೀವಿ. ಹೀಗಾಗಿ ಮಕ್ಕಳಲ್ಲೂ ಮತ್ತೆ ದೊಡ್ಡವರಲ್ಲೂ ಭಗವದ್ಗೀತೆಯ ಜ್ಞಾನ ಮತ್ತೆ ಭಗವಂತನಲ್ಲಿ ಭಕ್ತಿ ಬೆಳೆಸ್ಕೊಳ್ಳೋದು, ನಮಗೆ ಮತ್ತೆ ಅವನಿಗೆ ಇದ್ದಂತಹ ಒಂದು ಶಾಶ್ವತ ಸಂಬಂಧನ ಮತ್ತೆ ಬೆಳೆಸುವಂತಹ ಪ್ರಯತ್ನ ಮಾಡೋದು ಅತ್ಯಂತ ಮುಖ್ಯವಾಗಿದೆ. ಇಲ್ಲವಾದ್ರೆ ಮನುಷ್ಯ ಕೇವಲ ಮುಂದಿನ ಜೀವನದ ಭಯ ಮತ್ತೆ ಚಿಂತೆನಲ್ಲಿ ಮುಳುಗೋಗ್ಬಿಡ್ತಾನೆ. ನಮ್ಮ ಕಷ್ಟಗಳನ್ನ ಆತ್ಮಶಕ್ತಿಯ ಬೆಳವಣಿಗೆಗೆ ಅವಕಾಶವಾಗಿ ಬಳಸ್ಬೇಕು. ಸಾಯೋದಂತೂ ಇದ್ದದ್ದೇ. ಯಾರಾದ್ರೂ ಇಲ್ಲಿ ಶಾಶ್ವತವಾಗಿ ಇರಬಹುದಾ ಕೇಳ್ ನೋಡಿ, ಯಾರಿಗೂ ಸಾಧ್ಯವಿಲ್ಲ. ಭಗವಂತ ನಮ್ಮೆಲ್ರಿಗೂ ಈ ಒಂದು ಜೀವನವನ್ನ ಕಾರಣವಿಲ್ಲದೆ ಸುಮ್ಮನೆ ಕೊಟ್ಟಿಲ್ಲ. ನಮ್ಮ ಬದುಕಿನಲ್ಲಿ ಅವನಿಗೆ ಒಂದು ವಿಶೇಷ ಉದ್ದೇಶವಿದೆ. ಹೀಗಾಗಿ ಸಾಯೋದನ್ನ ಯೋಚಿಸೋದಲ್ಲ, ಅವನನ್ನ ನಂಬಿ ಧೈರ್ಯವಾಗಿ ಬದುಕೋದೇ ನಿಜವಾದ ಶಕ್ತಿ. ಹರೇ ಕೃಷ್ಣ.